ರಸ್ತೆಯೇನೋ ಅದೇ ಅದೇ ಊರು, ಬದಲಾಗಿರುವುದು ದೃಶ್ಯನ ದೃಷ್ಟಿನ.
ಅರೆ ಎಲ್ರೂ ನಡೀರಿ, ಈ ಸಾಮಾನು ಅಲ್ಲಿ ಇಡಿ.
ತಾತ, ಇಷ್ಟೊಂದು ನೀರು, ಟ್ಯೂಬ್ವೆಲ್, ವಿದ್ಯುತ್ ಬರುತ್ತೆ ಹೋಗುತ್ತೆ, ಹೇಗೆ ಇದೆಲ್ಲ?
ಈ ಬದಲಾಗಿರುವ ಪಯಣ
ಅರೆ ಮಗ, ನಮ್ಮ ಸೂರ್ಯ ಇದ್ದಾನಲ್ಲ, ಎಲ್ಲ ಅವನ ಮಹಿಮೆ.
ಸೂರ್ಯ.
ಮೋಹಕವಾಗಿದೆ, ಮೋಹಕವಾಗಿದೆ,
ಸರಿ, ಹೋಗ್ ಬರ್ತೀನಿ ತಾತ.
ಅರೆ ರಾಕೇಶ್, ರಾಕೇಶ್, ಯಾವಾಗ ಬಂದೆ ವಿದೇಶದಿಂದ?
ಮೋಹಕವಾಗಿದೆ, ಮೋಹಕವಾಗಿದೆ.
ಅರೆ ವಾಜ್, ನನ್ನನ್ ಗುರ್ತು ಹಿಡಿದ್ರಾ? ಸಿಟಿಗೆ ಹೋಗಿ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರಾ?
ನನ್ನ ನೆರಳು ಕೂಡ ಹೋಗಿಲ್ಲ. ನಾನು ಇಲ್ಲೇ ನಮ್ಮ ಊರಲ್ಲೇ ಮಾಡಿಸ್ಕೊಂಡೆ.
ಇಲ್ಲ.
ಆ ನಮ್ಮ ಸೂರ್ಯ ಇದ್ದಾನಲ್ವಾ, ಎಲ್ಲ ಅವ ಮಾಡ್ತಿದ್ದಾನೆ.
ಈ ಬದಲಾಗಿರುವ ಪಯಣ,
ಅರೆ ರಾಕೇಶ್, ಅಮ್ಮ ಅಪ್ಪ, ರಾಕೇಶ್ ಬಂದಿದ್ದಾನೆ.
ಅಮ್ಮ ಹೇಗಿದ್ದೀರಾ?
ಹೇಗಿದ್ಯಾ?
ಅರೆ ವಾ ಪುಟ್ಟಿ, ಇದು ಸ್ಕೂಲ್ನಲ್ಲಿ ಕಲ್ಸಿದ್ದ?
ಇಂಟರ್ನೆಟ್ನಲ್ಲಿ.
ಇಂಟರ್ನೆಟ್?
ಹಾ, ಸೂರ್ಯಣ್ಣ ಇದ್ದಾನಲ್ಲ.
ಯಾರು ಈ ಸೂರ್ಯ ಅಣ್ಣ?
ನಿಮ್ಗೆ ಅವರನ್ನು ನೋಡೋಕ್ಕಿದೆಯಾ?
ಹಾ, ಎಲ್ಲಿ ಎಲ್ಲಿ ಹೋಗ್ತಿ?
ಬನ್ನಿ. ಅಲ್ಲೋಡಿ ಸೂರ್ಯಣ್ಣ.
ಈ ಬೆಳಕಿನ ಪಯಣವು ಮೋಹಕವಾಗಿದೆ, ಮೋಹಕವಾಗಿದೆ. ಆಕಾಶವನ್ನೇ ವಂದಿಸುತ್ತಿದೆ ಈ
ನಾವು ಸೂರ್ಯನಿಂದ ವಿದ್ಯುತ್ ಶಕ್ತಿ ತಯಾರಿಸುವುದಷ್ಟೇ ಅಲ್ಲ, ದೇಶದ ಮೂಲೆ ಮೂಲೆಗಳಿಗೆ ಪ್ರಗತಿಯನ್ನು ತಲುಪಿಸುತ್ತೇವೆ. ಅದಾನಿ, ನಾವು ಮಾಡಿ ತೋರಿಸುತ್ತೇವೆ.